ಒಬ್ಬ ವ್ಯಕ್ತಿಯು ಯಶಸ್ವಿಯಾಗಲು ಹಲವರು ಕಾರಣರಾಗಿರುತ್ತಾರೆ. ಕೆಲವೊಬ್ಬರ ಹೆಸರು ತಿಳಿದು ಬಂದ್ರೆ ಮತ್ತೆ ಕೆಲವರು ಅಜ್ಞಾತರಾಗಿಯೇ ಉಳಿಯುತ್ತಾರೆ. ಇತ್ತೀಚೆಗೆ ನಾವು ಕುತ್ಸಿಯಾ ನಜೀರ್ ಎಂಬ ವಿಶ್ವ ದಾಖಲೆ ನಿರ್ಮಿಸಿದ ಕನ್ನಡದ ವೆಯ್ಟ್ ಲಿಫ್ಟರ್ ಬಗ್ಗೆ ತಿಳಿಸಿದ್ದೇವೆ. ಇವರಿಗೆ ತರಬೇತಿ ನೀಡಿದ ಒಬ್ಬ ತರಬೇತುದಾರರ ಬಗ್ಗೆ ಈ ದಿನ ತಿಳಿಸುತ್ತೇವೆ. ಕೇವಲ ಪವರ್ ಲಿಫ್ಟರ್ ಅಷ್ಟೇ ಅಲ್ಲದೆ ಅತೀವ ಜೀವಪರ ಕಾಳಜಿಯ ಸಹೃದಯಿ ವ್ಯಕ್ತಿ ಇವರು. ಇವರ ಹೆಸರು mohammedazmat. ವೃತ್ತಿಯಲ್ಲಿ IT program manager, ಪ್ರವೃತ್ತಿಯಲ್ಲಿ ಪವರ್ ಲಿಫ್ಟರ್. jamshedpur ದಲ್ಲಿ ಫುಲ್ powerlifting ನಲ್ಲಿ ಬೆಳ್ಳಿ ಮತ್ತು ಸುಬ್ರತಾ ಕ್ಲಾಸಿಕ್ ಇಂಟರ್ನ್ಯಾಷನಲ್ನಲ್ಲಿ ಚಿನ್ನದ ಪದಕ. ಸುಬ್ರತಾ ಕ್ಲಾಸಿಕ್ ಇಂಟರ್ನ್ಯಾಷನಲ್ jamshedpur ದಲ್ಲಿ best lifter runner up dead lifts ಪುರಸ್ಕಾರ. ಜೆಪಿಎ ವರ್ಲ್ಡ್ನಲ್ಲಿ ನಡೆದ ಸಬ್ ಮಾಸ್ಟರ್ ಕ್ಯಾಟಗರಿಯಲ್ಲಿ ಫುಲ್ powerlifting ಅಂಡ್ ಡೆಡ್ ಲಿಫ್ಟ್ಸ್ಗಾಗಿ ಚಿನ್ನದ ಪದಕ. ಡಬ್ಲ್ಯೂಪಿಸಿ ವರ್ಲ್ಡ್ಸ್ 2017 ಮೋಸ್ಕೋದಲ್ಲಿ ಕಂಚಿನ ಪದಕ. WPC Asian championship full power lifting and dead ಲಿಫ್ಟ್ಸ್ನಲ್ಲಿ ಚಿನ್ನದ ಪದಕ. ಡಬ್ಲ್ಯೂಪಿಸಿ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಬೆಸ್ಟ್ ಲಿಫ್ಟರ್ ರನ್ನರ್ ಅಪ್ ಪ್ರಶಸ್ತಿ. Power lifting dead lifts in 100 kgs category by pulling 295 kg power lift ಮಾಡಿ ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಇದು ಇವರ ಸಾಧನೆಯಾದ್ರೆ ಇವರ ಸಾಮಾಜಿಕ ಕಳಕಳಿಯ ಬಗ್ಗೆಯೂ ತಿಳಿಸ್ತೇವೆ ಬನ್ನಿ. ಕೋವಿಡ್ ಕಾಲ, ಪ್ರಪಂಚ ಒಂದು ಕಡೆ ರೋಗದ ಭಯದಲ್ಲಿ ತತ್ತರಿಸಿದ್ರೆ ಮತ್ತೊಂದೆಡೆ ತಮ್ಮವರು ಎಂದುಕೊಂಡ ಜನರು ತಮ್ಮ ಕುಟುಂಬದ ಸದಸ್ಯರ ಅಂತ್ಯ ಸಂಸ್ಕಾರಕ್ಕೂ ಬಾರದ ಸಮಯ. ಒಂದು ಕಡೆ ಹಸಿವು ನೋವಿನಿಂದ ಒದ್ದಾಟವಾದ್ರೆ ಮತ್ತೊಂದೆಡೆ ಜೀವಾನಿಲ ಆಮ್ಲಜನಕಕ್ಕೂ ತತ್ವಾರವಾದ ಕಾಲ. ಒಂದು ಕಡೆ ಮಾನವೀಯತೆ ಮರೆತು ತಮ್ಮವರನ್ನ ದೂರವಿಟ್ಟ ಜನಗಳ ನಡುವೆ mohammedazmat ತಮ್ಮ ಬಿಡುವಿಲ್ಲದ ದುಡಿಮೆಯ ನಡುವೆಯೂ ಅಸಂಖ್ಯಾತ ಜನರ ಅಂತ್ಯ ಸಂಸ್ಕಾರವನ್ನ ಜಾತಿ ಧರ್ಮದ ಭೇದವಿಲ್ಲದೆ ನೆರವೇರಿಸಿದ್ರು. ಕೆಲವೊಂದು ಕುಟುಂಬದ ವಿನಂತಿಯ ಮೇರೆಗೆ ನಡೆಸಿದ್ರೆ ಇನ್ನೂ ಕೆಲವು ಕುಟುಂಬವೆದ್ದು ಅನಾಥರಾದದ್ದು ಯಾವ ಜನ್ಮದ ಋಣವೋ ಎಂಬಂತೆ ಅದೆಷ್ಟೋ ತಾಯಂದಿರ ಹೆಣಗಳಿಗೆ ತಮ್ಮ ಕೈಯಾರೆ ಅಗ್ನಿಸ್ಪರ್ಶ ಮಾಡಿದ್ರು. ನಿದ್ದೆ ಇಲ್ಲದ ರಾತ್ರಿಗಳನ್ನ ಕಳೆದ್ರು. ಮೆರ್ಸಿ ಮಿಷನ್ ಎಂಬ ಸಂಸ್ಥೆಯ ಮೂಲಕ ತಮ್ಮ ಸಮಾಜ ಸೇವೆಯನ್ನ ಈಗಲೂ ಜಾರಿಯಲ್ಲಿಟ್ಟಿರುವ ಇವರು ಮೇಲ್ನೋಟಕ್ಕೆ ಕಂಡ ಹಾಗಲ್ಲ, ಹೂವಿನಂತ ಮನಸ್ಸಿನ ಒಳ್ಳೆಯತನವನ್ನೇ ಬಂಡವಾಳವಾಗಿಸಿ ತನ್ನಿಂದಾದ ಸಹಾಯವನ್ನ ಸಮಾಜಕ್ಕೆ ಒದಗಿಸುತ್ತಿದ್ದಾರೆ. ಯಾವುದೋ ಹಳೆಯ ಋಣವನ್ನ ತೀರಿಸಿದ್ದೇನೆ, ಮರಣ ಹೊಂದಿದವರು ನನ್ನ ತಾಯಿ, ಸಹೋದರ ಸಹೋದರಿಯರು ಎಂಬ ಭಾವನೆಯಿಂದ ಯಾವುದೇ ಕುಂದುಕೊರತೆ ಬಾರದಂತೆ ಸಂಸ್ಕಾರ ನೆರವೇರಿಸಿದ ತೃಪ್ತಿ ನನಗಿದೆ ಎನ್ನುವುದು ಇವರ ಮಾತುಗಳು. ಇಂತಹ ಸ್ವಚ್ಛ ಮನದ ಸಾಮಾಜಿಕ ಕಾಳಜಿಯ ವ್ಯಕ್ತಿ ನಮ್ಮ ನಡುವೆ ಇದ್ದಾರೆ ಎನ್ನುವುದು ನಮಗೆ ಸಂತಸದ ವಿಷಯ. ಈ ಹೀರೋಗೆ Kannada Muslim Okkuta ದ ವತಿಯಿಂದ ದೊಡ್ಡ ಸೆಲ್ಯೂಟ್. ಇವರಿಗೆ ಶುಭವಾಗ್ಲಿ. ಇನ್ನಷ್ಟು ಸಮಾಜ ಸೇವೆಗೆ ಭಗವಂತನು ಇವರನ್ನ ಅನುಗ್ರಹಿಸಲಿ ಎಂದು ನಾವು ಮನದುಂಬಿ ಹಾರೈಸ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.